Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನೊಂದು ಸೂಪರಾಗಿರುವ, ಈಸಿಯಾಗಿರುವ, ಟೇಸ್ಟಿಯಾಗಿರುವ ಒಂದು ಚೆನ್ನೈ ಚಿಕನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ. ಜೊತೆಗೆ ನನ್ನ ವೀಡಿಯೋಸ್ ನೋಡುವಾಗ ಒಂದು ಲೈಕ್ ಕೂಡ ಮಾಡಬೇಕು. ಈಗ ಚೆನ್ನೈ ಚಿಕನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಚಿಕನ್ ಪೀಸಸ್ ಒಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ ಅಷ್ಟೇ ನಾನು. ಅರ್ಧ ಕೆಜಿ ಚಿಕನ್ ಸ್ಕಿನ್ ಇದ್ದರೂ, ಅವು ಸ್ಕಿನ್ ಔಟ್ ಆದರೂ ಪರವಾಗಿಲ್ಲ, ಸ್ಕಿನ್ ಇದ್ದರೂ ತೊಂದರೆ ಇಲ್ಲ. ಒಂದು ದೊಡ್ಡ ಬೌಲಿಗೆ ಹಾಕ್ಕೊಳ್ಳಿ. ಈಗ ಏನೇನು ಹಾಕಬೇಕು ಐಟಮ್ಸ್ ಅನ್ನೋದನ್ನ ಹೇಳ್ಕೊಡ್ತೀನಿ. ಒಂದು ಸ್ಪೂನು ಅಚ್ಕಾರದ ಪುಡಿ, ಅದು ಕಾಶ್ಮೀರಿ ಇದು ಚಿಲ್ಲಿ ಪೌಡ್ರ್, ಇದಕ್ಕೆ ಸ್ವಲ್ಪ ರೆಡ್ಡಿಶ್ ಕಲರ್ ಅನ್ನಿಸ್ತಾ ಇರೋದು. ಒಂದು ಸ್ಪೂನು ಧನಿಯಾ ಪುಡಿ, ಆಮೇಲೆ ಕರಿಮೆಣಸಿನ ಪುಡಿ ಸಣ್ಣ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ, ಕಾಲು ಚಮಚ ಸಾಕು. ಸ್ವಲ್ಪ ಅರಿಶಿನ ಪುಡಿ, ಅದ್ರ ಜೊತೆಗೆ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಕೂಡ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ಅದರಲ್ಲಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಗರಂ ಮಸಾಲ ಅದನ್ನು ಹಾಕಬೇಕು. ಅದಾದಮೇಲೆ ಎರಡು ದೊಡ್ಡ ಸೈಜ್ದು ಈರುಳ್ಳಿ ಹಾಕ್ತಿದ್ದೀನಿ, ಅದೇ ನಮಗೆ ಗ್ರೇವಿ ಕೊಡೋದು. ಹಾಗಾಗಿ ದಪ್ಪ ಸೈಜ್ದು ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಎರಡಿಲ್ಲ ಅಂದರೆ ಮೂರು ಕೂಡ ಹಾಕ್ಬೋದು. ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಒಂದು 4 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ, ಚಾಪ್ ಮಾಡಿದ್ದೀನಿ ಅದನ್ನು, ಹಸಿಮೆಣ್ಸಿನ್ಕಾಯಿ ಚಾಪ್ ಮಾಡಿ ಹಾಕಿದ್ದೀನಿ. ಈಗ ಎಣ್ಣೆಲಿ ಇದನ್ನು ಮಿಕ್ಸ್ ಮಾಡಬೇಕು, ನೀರನ್ನು ಮುಟ್ಟಲೇಬಾರ್ದು. ಎಣ್ಣೆಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಒಂದೊಂದು ಪೀಸ್ಗೂ ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು, ಆ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಬಾಣಲಿ ಇಡಿ. ಇದು ತುಂಬ ಸಮಯ ಏನು ಹಿಡಿಯಲ್ಲ, ಬೇಗ ಯಾರಾದರೂ ಬಂದರೆ ತಕ್ಷಣ ಮಾಡ್ಬೋದು ನಮಗೆ. ಒಂದು ಬಾಣಲಿಲಿ ಎಣ್ಣೆ ಹಾಕಿ ನಾವು ಈಗ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ತೆಗೆದು ಅದರೊಳಗೆ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಬೇಯಿಸಿ ಅಷ್ಟೇ. ಅದರಲ್ಲಿ ಏನು ಅಂದರೆ ಈರುಳ್ಳಿಯಲ್ಲಿರುವಂಥ ನೀರಿನ ಅಂಶ, ಚಿಕನಲ್ಲಿದ್ದಂಥ ನೀರು ಮತ್ತು ನಾವು ಹಾಕಿದಂಥ ಎಣ್ಣೆಯಲ್ಲೇ ಅದು ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಕಲರ್ ಇದೆ ಅಲ್ವಾ, ಬೆಂದು ಬರುವಾಗ ಅದರದ್ದು ಕಲರೇ ಚೇಂಜ್ ಆಗುತ್ತೆ. ನೋಡಲಿಕ್ಕೆ ಒಂದು ಚೆಂದ, ಅದು ತಿನ್ನಲಿಕ್ಕೆ ಕೂಡ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಒಂದು 2-3 ಸಲ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮುಚ್ಚಿಡಿ, ಮತ್ತೆ ಬೇಯಲಿ ಅದು. ಮತ್ತೆ ಈಗ ಮುಚ್ಚಿಡಬೇಕು. ಪುನಃ ಸ್ವಲ್ಪ ಹೊತ್ತಾದಮೇಲೆ ಒಂದು 2 ನಿಮಿಷ ಆದಮೇಲೆ ಮತ್ತೆ ತೆಗೆದು ನೋಡಿ, ಈ ಥರ ಇರುತ್ತೆ, ಆಯಿಲೆಲ್ಲ ಮೇಲೆ ಬಂದಂಗೆ ಅನಿಸುತ್ತೆ. ಆವಾಗ ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ನಮಗೆ ಚಿಕನ್ ಬೆಂದಿದೆಯಾ ಅಂತ ಗೊತ್ತಾಗಬೇಕಾದ್ರೆ ಆ ಸ್ಪೂನಲ್ಲಿ ಚಿಕನ್ ಪೀಸ್ನ ಒಂದು ಸಲ ಹಿಂಗೆ ಕಟ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಕಟ್ಟಾಗುತ್ತೆ, ಆಗ ಗೊತ್ತಾಗುತ್ತೆ ಅದು ಬೆಂದಿದೆ ಅಂತೇಳಿ. ಇದು ಇಷ್ಟು ಆದಮೇಲೆ ಮತ್ತೆ ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ಪುನಃ 2 ನಿಮಿಷ ಆದಮೇಲೆ ತೆಗೀರಿ. ಈಗ ನೋಡಿ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ. ಸಖತ್ತಾಗಿರುತ್ತೆ, ಮಾಡಿ ನೋಡಿ. ಚಪಾತಿ, ಪೂರಿ, ಪರೋಟ, ದೋಸೆ ಯಾವುದ್ರ ಜೊತೆಗೆ ಬೇಕಾದರೂ ಒಳ್ಳೆ ಕಾಂಬಿನೇಷನ್ ಅದು. ನೋಡಿ, ಸರ್ವ್ ಮಾಡಿದ್ಮೇಲೆ ಆಯಿಲ್ ಅಂಶ ಕಾಣೋದಿಲ್ಲ ನೋಡಿ.
ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡಬೇಕು. ಮಾಡಿ ತಿಂದು ನೋಡಿದ್ಮೇಲೆ ನನಗೆ ಏನು ಅಂತ ರಿಸಲ್ಟ್ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.